ಒಂದು ಗಾದೆ ಇದೆ, ಬಡತ ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವನಾಗಿ ಸಾಯುವುದು ಮಾತ್ರ ನಮ್ಮ ತಪ್ಪು ಅಂತ ಹೇಳಿ. ಬಡವನಾಗಿ ಹುಟ್ಟಿರ್ಬೋದು, ಆದರೆ ಬಡವನಾಗೆ ಸಾಯ್ಬೇಕಂತ ಯಾರೂ ಏನು ಹೇಳಿಲ್ವಲ್ಲ. ನಮಗೆ ಎರಡು ಕೈ ಇದೆ, ಎರಡು ಕಾಲಿದೆ, ಒಳ್ಳೆ ಆಲೋಚನೆ ಮಾಡುವಂಥ ಬುದ್ಧಿಶಕ್ತಿ ಇದೆ, ಇಷ್ಟು ಎಲ್ಲ ಇದ್ದು ಭೂಮಿ ಮೇಲೆ ನಾವು ಶ್ರೀಮಂತರ ಆಗಬಹುದು. ಯಾವ ರೀತಿ ಆಗಬೇಕು? ಒಳ್ಳೆ ಬಿಸ್ನೆಸ್ ಮಾಡಿಯೋ ಅಥವಾ ಜಾಬ್ ಮಾಡಿಯೋ ಒಳ್ಳೆ. ಆದರೆ ನಾವೇನು ಮಾಡ್ತಾ ಇದ್ವಿ, ನಾನು ಬಡವ, ಬೆಳೆಯೋರನ್ನ ನೋಡಿ ಅವ್ರದ್ದು ಹಾಗೆ ನನಗೆ ಹೀಗೆ, ಬರೀ ಅದೃಷ್ಟ ಬೇಕು, ಲಕ್ ಬೇಕು, ಮಣ್ಣು ಏನೂ ಇಲ್ಲ. ಎಷ್ಟೋ ಜನಗಳು ಎರಡು ಕೈ ಇಲ್ಲ, ಸಾಧಿಸಿಲ್ವಾ? ಒಳ್ಳೆ ರೀತಿಯ ಲೈಫನ್ನು ಲೀಡ್ ಮಾಡ್ತಿಲ್ವಾ? ಎಷ್ಟೋ ಜನಕ್ಕೆ ಎರಡು ಕಾಲಿಲ್ಲ, ಎರಡು ಕಣ್ಣಿಲ್ಲ, ದೇಹದಲ್ಲಿ ಫಿಸಿಕಲಲ್ಲಿ ಲೋಪಗಳಲ್ಲಿ ಇಟ್ಕೊಂಡು ಸಾಧಿಸೋರು ತುಂಬ ಜನ ಇದ್ದಾರೆ. ಇಂಥ ಒಂದು ನೆಗ್ಲೆಕ್ಟ್ ಒಂದು ಕಾರಣಗಳನ್ನು ಹುಡ್ಕೊಂಡು ನಮ್ಗೆ ಅದೃಷ್ಟ ಇಲ್ಲ, ಲಕ್ ಅಂತ ಹೇಳ್ಕೊಳ್ಳೋದಕ್ಕೂ ನಮಗೆ ನಾಚಿಕೆ ಆಗಬೇಕು.
ಅಲ್ಲ, ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವಿಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಾವು ವಾಸ ಮಾಡ್ತಾ ಇರುವಂಥ ಪ್ರದೇಶದಲ್ಲಿ ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ, ಮಧ್ಯಮ ವರ್ಗದವರು ಇರ್ತಾರೆ. ಬಡವರು ಒಂದೊತ್ತಿನ ಊಟಕ್ಕೆ ಪರದಾಡ್ತಾ ಇರ್ತಾರೆ. ಶ್ರೀಮಂತರು ಇನ್ನೂ ಹೆಚ್ಚಿನ ಆದಾಯ ಮಾಡಬೇಕು, ಇನ್ನೂ ಹೆಚ್ಚಿನ ಆಸ್ತಿ ಮಾಡೋದಕ್ಕೋಸ್ಕರ ಪರದಾಡ್ತಾ ಇರ್ತಾರೆ, ಹೆಚ್ಚಿನ ಹೆಸರು ಗಳಿಸ್ಬೇಕು ಅನ್ನೋದಕ್ಕೂ ಪರದಾಡ್ತಾ ಇರ್ತಾರೆ. ಮಧ್ಯಮ ವರ್ಗದವರು ಆಯಾಯ ದಿನಕ್ಕೆ ಅನುಕೂಲ ಆಗುವಂತೆ ಆಯಾಯ ದಿನಕ್ಕೆ ಮಾಡುವಂಥ ದಿನಕೂಲಿದಿಂದ ತನ್ನ ಊಟಕ್ಕೂ ಮನೆ ನಡೆಸೋದಕ್ಕೂ ಆರಾಮಾಗಿ ಕಂಫರ್ಟಬಲ್ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದಕ್ಕೊಂದಕ್ಕೆ ವ್ಯತ್ಯಾಸ ಏನಂತಂದರೆ, ಕೆಲವರು ಬಡತನವನ್ನು ಇಷ್ಟಪಡಲ್ಲ, ಯಾಕಂದರೆ ಅದು ದರಿದ್ರ. ಬಡತನ ಅನ್ನೋದು ತುಂಬ ಕಷ್ಟಕರವಾದಂಥದ್ದು. ನಾವು ಇಷ್ಟಪಟ್ಟಿದ್ದನ್ನು ಕೊಂಡ್ಕೊಡೋಕ್ಕಾಗಲ್ಲ, ನಾವು ಇಷ್ಟಪಟ್ಟಿದ್ದ ಜೀವನವನ್ನು ನಡೆಸ್ಕೊಳ್ಳೋಕ್ಕಾಗಲ್ಲ, ಇನ್ನೊಬ್ಬರ ಮುಂದೆ ಕೈ ಚಾಚೋದು ತಪ್ಪು ಅಂತ ಕಾಲವೇ ಬರೋದೇ ಇಲ್ಲ ಅನ್ನೋ ಒಂದು ಎಲ್ಲರೂ ಕೂಡ ತಲೆಯಲ್ಲಿ ಮೈಂಡ್ ಸೆಟ್ ಇರುತ್ತೆ. ಬಡತನ ಎಷ್ಟು ದೊಡ್ಡ ಯೂನಿವರ್ಸಿಟಿ ಅಂತಂದರೆ, ಈ ಬಡತನ ನಮ್ಮಲ್ಲಿದ್ದಂಥ ದರಿದ್ರವನ್ನು ಹೋಗಲಾಡಿಸುತ್ತೆ. ಹೇಗೆ ಅಂತ ಹೇಳ್ತೀರಾ? ಬಡತನ ನಮ್ಮಲ್ಲಿ ಇದ್ದಾಗಲೇ, ನಮ್ಮಲ್ಲಿ ನಾವು ಬಡವರಾಗಿದ್ರೇನೆ ಅನ್ನದ ವ್ಯಾಲ್ಯೂ ಗೊತ್ತು ಮಾಡುತ್ತೆ. ಮುಂದೊಂದು ದಿನ ಅನ್ನವನ್ನು ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡಿದಾಗ ಅದನ್ನು ಬೆಲೆ ಕೊಟ್ಟು ಕಾಪಾಡ್ಕೊಳ್ಳೋ ರೀತಿಯಲ್ಲಿ ನಮಗೆ ಬುದ್ಧಿ ಬರುವಂತೆ ಮಾಡುತ್ತೆ. ಒಂದು ರೂಪಾಯಿದ ವ್ಯಾಲ್ಯೂ ಅನ್ನೋದು ಗೊತ್ತು ಮಾಡುತ್ತೆ. ಮುಂದೆ ನೀವು ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಆ ಹಣ ಸಂಪಾದನೆ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಅದನ್ನು ಯಾವ ರೀತಿ ಜೋಪಾನ ಮಾಡಬೇಕು, ಮುಂದೆ ಫ್ಯೂಚರ್ ಮುಂಜಾಗೃತೆಯಾಗಿ ಯಾವ ರೀತಿಯಲ್ಲಿ ನಾವು ಅದನ್ನು ಹಣವನ್ನು ನಾವು ಸಂಪಾದನೆ ಮಾಡಿ ಉಳಿತಾಯ ಮಾಡ್ಕೊಳ್ಬೇಕು ಅನ್ನೋದನ್ನು ನಾಲೆಡ್ಜನ್ನು ಬೆಳೆಸುತ್ತೆ. ಇದೇ ಬಡತನ ಇನ್ನೊಬ್ಬರ ಮುಂದೆ ನಾವು ಕೂಡ ಕಡಿಮೆ ಅಲ್ಲ ಅನ್ನೋ ರೀತಿ ಬದುಕನ್ನು ನಡೆಸಬೇಕು. ಇನ್ನೊಬ್ಬರ ಮುಂದೆ ಕೈ ಚಾಚಬಾರ್ದು, ಇನ್ನೊಬ್ಬರ ಮುಂದೆ ಗುಲಾಮರಾಗಿ ಬದುಕಬಾರ್ದು. ನಮ್ಮ ಒಂದು ಸ್ಥಾಯಿಯನ್ನು, ನಮ್ಮಲ್ಲಿ ಒಂದು ಗೌರವತ್ವವನ್ನು ಹೆಚ್ಚಿಗೆ ಮಾಡೋ ರೀತಿಯಲ್ಲಿ ಬದುಕಬೇಕು ಅನ್ನೋ ಒಂದು ಬಡತನವನ್ನು ಕಲಿಸ್ಕೊಡುತ್ತೆ. ಬಡತನ ನಮ್ಮ ಜೊತೆಗೆ ಹಿತಶತ್ರುಗಳು ಯಾರು, ಒಳ್ಳೆಯವರು ಯಾರು, ಕೆಟ್ಟವರು ಯಾರು, ಬಾಯಿ ಮಾತಲ್ಲಿ ನಮ್ಮನ್ನು ಮರಳು ಮಾಡುವಂಥ ವ್ಯಕ್ತಿಗಳು ಯಾರನ್ನು ಅನ್ನೋದನ್ನು ಚೆನ್ನಾಗಿ ಪರಿಚಯ ಮಾಡುತ್ತೆ. ಎಷ್ಟು ಉಪಯೋಗ ಇದೆ ಅಲ್ವಾ ಬಡತನದಿಂದ. ಹಾಗಾದರೆ ಬಡತನ ನಮಗೆ ಎಷ್ಟು ಒಳ್ಳೆಯದು ಅಂತಂದರೆ ಈ ಮಾತಿನ ಸಾಲುಗಳಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಈ ಬಡತನದಿಂದ ಹೇಗೆ ಹೊರಗಡೆ ಬರಬೇಕನ್ನೋದು ಯಾರ ಕೈಯಲ್ಲಿದೆ? ನಮ್ಮ ನಿಮ್ಮ ಕೈಯಲ್ಲಿದೆ.
ಯಾಕೆ ಒಬ್ಬ ಶ್ರೀಮಂತ, ಒಬ್ಬ ಬಿಲಿಯನರ್, ಮಿಲಿಯನ್ ಗಟ್ಟಲೆ ಕೋಟಿಗಟ್ಟಲೆ ಆಸ್ತಿ ಆಸ್ತಿ ಇದ್ರೂ ಕೂಡ ಆ ವ್ಯಕ್ತಿ ಏನೂ ಇಲ್ಲದೇನೆ ಜೀರೋ ಲೈಫಿಂದ ಅಂತ ಒಂದು ದೊಡ್ಡ ಸ್ಥಾಯಿಗೆ ಹೋದವರು ಸಾವಿರಾರು ಜನ ನಮ್ಮ ಕಣ್ಮುಂದೆ ಎಕ್ಸಾಂಪಲ್ ಇದ್ದಾರೆ, ಸೆಟ್ ಮಾಡಿದವರು ಇದ್ದಾರೆ ಅಲ್ವಾ? ಹಾಗಾಗಿ ಅವರು ಮಾಡುವಂಥ ಕೆಲಸ ಏನು, ನಾವು ಮಾಡ್ತಾ ಇರುವಂಥ ಕೆಲಸ ಏನು, ಅವ್ರು ಮಾಡಿದ್ದೇನು, ನಾವು ಮಾಡ್ತಾ ಇರೋದೇನು ಅನ್ನೋದನ್ನು ನಾವು ಡಿಫ್ರೆಂಟ್ ಆಗಿ ಒಂದಕ್ಕೊಂದು ಯಾವ ರೀತಿ ಡಿಫ್ರೆಂಟನ್ನು ನೋಡಿಕೊಂಡು ನಾವು ಆಲೋಚನೆ ಮಾಡುವಂಥ ವಿಧಾನಗಳನ್ನು ಬದಲಾಯಿಸಬೇಕಷ್ಟೆ. ಅಂದರೆ ಈ ಬಡತನ ಒಂದು ಏನಿದೆ ಅದರಿಂದ ಹೊರಗಡೆ ಬರಬೇಕು, ಹೇಗೆ ಬರಬೇಕು ಅನ್ನೋದು ಆಲೋಚನೆ ಮಾಡಿದಾಗ ಇವೆಲ್ಲ ಕೂಡ ನಮ್ಮ ತಲೆಗೆಲ್ಲ ಬರುತ್ತೆ. ಒಂದು ಗಾದೆ ಇದೆ, ಬಡತ ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವನಾಗಿ ಸಾಯುವುದು ಮಾತ್ರ ನಮ್ಮ ತಪ್ಪು ಅಂತ ಹೇಳಿ. ಬಡವನಾಗಿ ಹುಟ್ಟಿರ್ಬೋದು, ಆದರೆ ಬಡವನಾಗೆ ಸಾಯ್ಬೇಕಂತ ಯಾರೂ ಏನು ಹೇಳಿಲ್ವಲ್ಲ. ನಮಗೆ ಎರಡು ಕೈ ಇದೆ, ಎರಡು ಕಾಲಿದೆ, ಒಳ್ಳೆ ಆಲೋಚನೆ ಮಾಡುವಂಥ ಬುದ್ಧಿಶಕ್ತಿ ಇದೆ, ಇಷ್ಟು ಎಲ್ಲ ಇದ್ದು ಭೂಮಿ ಮೇಲೆ ನಾವು ಶ್ರೀಮಂತರ ಆಗಬಹುದು. ಯಾವ ರೀತಿ ಆಗಬೇಕು? ಒಳ್ಳೆ ಬಿಸ್ನೆಸ್ ಮಾಡಿಯೋ ಅಥವಾ ಜಾಬ್ ಮಾಡಿಯೋ, ಒಳ್ಳೆ ಒಂದು ಉನ್ನತವಾಗಿ ಬೆಳೆಯನ್ನು ತೆಗೆದು ವಾಣಿಜ್ಯ ಬೆಳೆಯನ್ನು, ಅಂದರೆ ಯಾವ ರೀತಿ ಮಿಶ್ರ ಬೆಳೆಯನ್ನು ಬೆಳೆದು ಈ ಥರ ಕೃಷಿಯಲ್ಲೂ ಕೂಡ ಡೆವಲಪ್ಮೆಂಟ್ ಆದವರು, ಸ ಎಕ್ಸಾಂಪಲ್ ಸೆಟ್ ಮಾಡಿದವರು ತುಂಬ ಜನ ಇದ್ದಾರೆ. ತಮ್ಮ ತಮ್ಮ ಲೈಫನ್ನು ಯಾವ ರೀತಿ ಕಟ್ಕೊಂಡಿದ್ದಾರೆ ಅನ್ನೋದು ಎಷ್ಟೋ ಜನರಿಗೆ ಉದಾಹರಣೆ ಆಗಿ ಕೂಡ ನಿಂತಿದ್ದಾರೆ. ಎಷ್ಟೋ ಜನ ಒಂದೊತ್ತಿನ ಒಟ್ಟು ಊಟಕ್ಕೂ ಕೂಡ ಪರದಾಡ್ತಿರುವಂಥ ಒಬ್ಬ ವ್ಯಕ್ತಿ ಇವತ್ತು ದೊಡ್ಡ ಕೋಟ್ಯಾಧೀಶ್ವರ ಆದಂಥವ್ರು ಎಷ್ಟು ಜನ ಇಲ್ಲ ನಮ್ಮ ಕಣ್ಮುಂದೆ. ಇವತ್ತು ಗೂಗಲಲ್ಲಿ ಹೋಗಿ ನಾವು ಸರ್ಚ್ ಮಾಡಿದ್ರೆ ಪೇಜ್ ಕಟ್ಟಲೆ ನಮಗೆಲ್ಲ ಒಂದು ಸಕ್ಸಸ್ ಸ್ಟೋರಿಗಳು ಸಿಗುತ್ತೆ. ಹಾಗಾದ್ರೆ ಅವ್ರು ಯಾಕೆ ಆದ್ರಾದ್ರು, ನಾವು ಯಾಕೆ ಈ ಇದ್ದೀವಿ ಅನ್ನೋದನ್ನೇ ನಾವು ಪ್ರಶ್ನೆಗೆ ಉತ್ತರವನ್ನು ಹುಡುಕಿದಾಗ ಆ ಕ್ಷಣ ನಮ್ಮಲ್ಲಿ ಒಂದು ಗರ್ವ ಬರುತ್ತೆ, ಒಂದು ಧೈರ್ಯ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಯಾಕೆಂತಂದರೆ ನಾನು ಕೂಡ ಸಾಧಿಸಬಹುದು, ನಾನು ಕೂಡ ಆ ಸ್ಥಾಯಿಗೆ ಹೋಗಬಹುದು, ನಾನು ಕೂಡ ಶ್ರೀಮಂತನಾಗಬಹುದು, ನಾನು ಕೂಡ ಇನ್ನೊಬ್ಬರ ಮುಂದೆ ಕೈ ಚಾಚದೇನೆ ಬದುಕಬಹುದು ಅನ್ನೋ ಒಂದು ಯಾವಾಗ ಅದರ ತತ್ವವನ್ನು ನಾವು ಅರಿತುಕೊಳ್ತೀವೋ ಆ ಕ್ಷಣಕ್ಕೆ ನಾವು ಗೆಲ್ತೀವಿ. ಇದು ಎಲ್ರಿಗೂ ಕೂಡ ಸೀಮಿತವಾದಂಥ ಮಾತು, ಇದು ಎಲ್ರಿಗೂ ಕೂಡ ಅನ್ವಯ ಮಾಡುತ್ತೆ. ಆದರೆ ಗೆಲ್ಲುವವರೆಗೂ ನೀನು ಅಂದ್ಕೊಂಡಿರುವಂಥ ಸ್ಥಾಯಿಗೆ ಬೆಳೆಯ ಬೆಳೆಯಬೇಕಾದ್ರೆ ಅಲ್ಲಿವರೆಗೂ ನಮ್ಮಲ್ಲಿ ತಾಳ್ಮೆ ಅನ್ನೋದು ಬೇಕು. ಯಾಕೆಂತಂದರೆ ದಿಢೀರಂತ ಆಗೋದಕ್ಕೆ ಯಾರೂ ಕೂಡ ನಮ್ಮನ್ನು welcome ಮಾಡೋದಕ್ಕೆ ಆರತಿ ತಟ್ಟೆಯನ್ನು ಇಟ್ಕೊಂಡು ಕಾಯ್ತಿರಲ್ಲ. ನೀನು ಬೆಳಿತಿದ್ದೀಯಾ ಅನ್ನೋ ಒಂದು ಸ್ಟೆಪ್ ಮೇಲೆ ಸ್ಟೆಪ್ ಹೋಗ್ತಿದ್ದಾಗೆ ನಮ್ಮನ್ನು ಕಾಲಿ ಹಿಡಿದು ಎಳೆಯೋರು ಇರ್ತಾರೆ. ಬೇರೆ ಯಾರಲ್ಲ, ನಮ್ಮ ಅಕ್ಕಪಕ್ಕದವರೇ, ನಮ್ಮ ರಿಲೇಷನ್ಗಳೇ, ನಮ್ಮ ಜೊತೆಗಿರೋರೇ, ನಮ್ಮನ್ನು ಯಾವಾಗಲೂ ನೀನು ಬೆಳೆಯುವವರೇ ನಮ್ಮ ಕಾಲನ್ನು ಎಳೆದು ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಈ ಕುತಂತ್ರಗಳಿಂದ ಯಾವಾಗ ಹೊರಗಡೆ ಬರ್ತೀಯಾ ಅಂದರೆ, ನೀನು ಯಾವಾಗ ಮೆಂಟಲಿ, ಫಿಸಿಕಲಿ ಮಾತ್ರ ಅಲ್ಲ, ಮೆಂಟಲಿ ಯಾವತ್ತು ಸ್ಟ್ರಾಂಗ್ ಆಗ್ತೀಯೋ ಆವತ್ತು ನಿನ್ನಲ್ಲಿ ಒಂದು ಪೇಷನ್ಸ್ ಬರುತ್ತೆ. ಆ ಪೇಷನ್ಸಿಂದ ನಿನ್ನ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ.
ಇವತ್ತು ಮಧ್ಯಮ ವರ್ಗದಾಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಬಡವರಾಗಿದ್ದು, ಇದು ಯಾರಿಗೂ ಕೂಡ ಮೀಸಲಾದದಂತಲ್ಲ. ಎಲ್ರಿಗೂ ಕೂಡ ಬಳಸ್ಕೋ, ಎಲ್ರಿಗೂ ಕೂಡ ಪಡ್ಕೊಳ್ಳುವಂಥ, ಎಲ್ಲರೂ ಕೂಡ ಎಲ್ಲರೂ ಸಮಾನವಾದ ಹಕ್ಕನ್ನು ಪಡ್ಕೊಳ್ಳುವಂಥ ನಮ್ಮ ದೇಶದಲ್ಲಿ ವಾಕ್ಸ್ವಾತಂತ್ರ್ಯ ಕೂಡ ಇದೆ. ಆದರೆ ನಾವೇನು ಮಾಡ್ತಾ ಇದ್ವಿ, ನಾನು ಬಡವ, ಬೆಳೆಯೋರನ್ನ ನೋಡಿ ಅವ್ರದ್ದು ಹಾಗೆ ನನಗೆ ಹೀಗೆ, ಬರೀ ಅದೃಷ್ಟ ಬೇಕು, ಲಕ್ ಬೇಕು, ಮಣ್ಣು ಏನೂ ಇಲ್ಲ. ಎಷ್ಟೋ ಜನಗಳು ಎರಡು ಕೈ ಇಲ್ಲ, ಸಾಧಿಸಿಲ್ವಾ? ಒಳ್ಳೆ ರೀತಿಯ ಲೈಫನ್ನು ಲೀಡ್ ಮಾಡ್ತಿಲ್ವಾ? ಎಷ್ಟೋ ಜನಕ್ಕೆ ಎರಡು ಕಾಲಿಲ್ಲ, ಎರಡು ಕಣ್ಣಿಲ್ಲ, ದೇಹದಲ್ಲಿ ಫಿಸಿಕಲಲ್ಲಿ ಲೋಪಗಳನ್ನು ಇಟ್ಕೊಂಡು ಸಾಧಿಸೋರು ತುಂಬ ಜನ ಇದ್ದಾರೆ. ಇಂಥ ಒಂದು ನೆಗ್ಲೆಕ್ಟ್ ಒಂದು ಕಾರಣಗಳನ್ನು ಹುಡ್ಕೊಂಡು ನಮಗೆ ಅದೃಷ್ಟ ಇಲ್ಲ, ಲಕ್ ಅಂತ ಹೇಳ್ಕೊಳ್ಳೋದಕ್ಕೂ ನಮಗೆ ನಾಚಿಕೆ ಆಗಬೇಕು ಅಲ್ವಾ? ಹಾಗಾಗಿ ಸ್ನೇಹಿತರೆ, ಬರೀ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ರೆ ಲೈಫನ್ನು ಮಾತ್ರ ಲೀಡ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಈ ಮಾತಿನ ಮೂಲಕ, ಈ ಒಂದು ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲ ನಮ್ಮ ಕೈಯಲ್ಲೇ ಇದೆ. ಬಡವನಾಗೋದು, ಶ್ರೀಮಂತನಾಗೋದು ಎಲ್ಲ ನಮ್ಮ ಕೈಯಲ್ಲೇ ಇದೆ. ಆಲೋಚನೆ ಮಾಡ್ತಾ ಕುತ್ಕೊಂಡ್ರೆ ಬೇಕಾದಷ್ಟು ಉತ್ತರಗಳು ಸಿಗುತ್ತೆ. ಇವತ್ತಿನ ಎಲ್ಲ ಅನುಕೂಲತೆಗಳು ನಮ್ಮ ಕೈಯಲ್ಲಿದೆ. ಇವತ್ತು ದೊಡ್ಡ ಮೊಬೈಲ್ ಅನ್ನೋ ಒಂದು ನೆಟ್ವರ್ಕ್ ನಮ್ಮ ಕೈಯಲ್ಲಿದೆ. ಸಾಧ್ಯ ಆದಷ್ಟು ಪ್ರಯತ್ನ ಪಡಿ. ಅದರ ಅನುಭವ ನಿಮ್ಗೆ ಗೊತ್ತಾದಾಗ ನೀವೇ ಖುಷಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ಕೆಲಸ ಮಾಡ್ತಾ ಹೋಗ್ತೀರಾ. ಸ್ನೇಹಿತರೆ, ಇವತ್ತು ಹೇಳಿದಂಥ ಒಂದು ಟಾಪಿಕ್ ವಿಚಾರದಲ್ಲಿ ನಿಮ್ಗೆ ಏನಾದರೂ ಸಮಾಧಾನ, ಕ್ಲಾರಿಟಿ, ಕನ್ಫ್ಯೂಷನ್ ಇದ್ದರೆ ಹೋಗಿದ್ದು, ಇವತ್ತು ಹೇಳಿದಂಥ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದು ಅದಕ್ಕೆ ಏನಾದ್ರು ಆನ್ಸರ್ ಸಿಕ್ಕಿದ್ರೆ, ಕ್ಲಾರಿಟಿ ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆನ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching ಈ ವಿಡಿಯೋ ಫ್ರೆಂಡ್ಸ್. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಂಥ ವಿಚಾರಗಳನ್ನು ಹೆಚ್ಚಿನದಾಗಿ ನಾವು ನೀವು ಹಂಚ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್.